ರಾಗ ದುರ್ಗಾ.
ನಖೖರ್ನಾಕಸ್ತ್ರೀಣಾಂ ಕರಕಮಲಸಂಕೋಚಶಶಿಭಿಃ ತರೂಣಾಂ ದಿವ್ಯಾನಾಂ ಹಸತ ಇವ ತೇ ಚಂಡಿಚರಣೌ ಫಲಾನಿ ಸ್ವಸ್ಥೇಭ್ಯಃ ಕಿಸಲಯಕರಾಗ್ರೇಣ ದದತಾಂ ದರಿದ್ರೇಭ್ಯೋ ಭದ್ರಾಂ ಶ್ರಿಯಮನಿಶಮಗ್ನಾಯ ದದತೌ. ಬಡವರ್ಗೆಭದ್ರತರ ಸಂಪದವನು ಆವಗಂ ಕಡುದವಕದಿಂದೀವ ನಿನ್ನ ಪಾದಂಗಳು ಆ ಬಿಡುಗಣ್ಣವೆಂಗಳು ಆ ಕಿಸಲಯದ ಕರಕಮಲ ಸಂಕುಚಿತ ಶಶಿಯಂತಿಹ ಸಡಗರದೆ ನಖಗಳಿಂ ದೇವತಾ ಸ್ತ್ರೀಯರ್ಗೆ ಕಡುಹಿಂ ಫಲಂಗಳಂ ತಳಿರ್ಗೈಗಳಿಂದ ಒಲಿದು ಕೊಡುತ್ತಲಿಹ ದೇವಲೋಕದ ಕಲ್ಪವೃಕ್ಷಮಂ ನಿಂದಿಪಂತಿಹುದು ಚಂಡೀ.
ನಖೈರ್ನಾಕಸ್ತ್ರೀಣಾಂ ಕರಕಮಲಸಂಕೋಚಶಶಿಭಿಃ ತರೂಣಾಂ ದಿವ್ಯಾನಾಂ ಹಸತ ಇವ ತೇ ಚಂಡಿಚರಣೌ ಫಲಾನಿ ಸ್ವಸ್ಥೇಭ್ಯಃ ಕಿಸಲಯಕರಾಗ್ರೇಣ ದದತಾಂ ದರಿದ್ರೇಭ್ಯೋ ಭದ್ರಾಂ ಶ್ರಿಯಮನಿಶಮಹ್ನಾಯ ದದತೌ.
89ನೆಯ ಶ್ಲೋಕ ಸೌಂದರ್ಯಲಹರಿ. ಇದು ದೇವಿಗೆ ಸಂಬಂಧಪಟ್ಟಂತಹ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಸ್ತೋತ್ರ. ಸ್ತೋತ್ರ ಎಂದರೇನು? ಭಗವಂತನ ಮಹಿಮೆಯನ್ನು ಕೊಂಡಾಡುವ ಮೂಲಕ ತನ್ನ ಹೃದಯದ ಅಸೀಮ ಭಕ್ತಿಯನ್ನು ಪ್ರಕಟಿಸುವ ಮಾರ್ಗವೇ ಸ್ತೋತ್ರ. ಈ ಸ್ತೋತ್ರದಲ್ಲಿ ಸೌಂದರ್ಯಲಹರಿಯಲ್ಲಿ ಎರಡು ಭಾಗ ಇದೆ. 41ನೇ ಶ್ಲೋಕದವರೆಗಿನ ಒಂದು ಭಾಗ, 42ನೇ ಶ್ಲೋಕದಿಂದ ದೇವಿಯ ಸಾಕಾರ ವರ್ಣನೆ ಇದೆ. ದೇವಿಯ ಸಾಕಾರ ವರ್ಣನೆ ಅಂದರೆ ವಾಸ್ತವಿಕವಾಗಿ ದೇವನೊಬ್ಬ, ಏಕಂ ಸದ್ವಿಪ್ರಾ ಬಹುಧಾ ವದಂತಿ ತದೇವರ್ತಂತದು ಸತ್ಯಮಾಹುಸ್ತದೇವ ಬ್ರಹ್ಮ ಪರಮಂ ಕವೀನಾಂ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಎಂಬುದಾಗಿ ಅಲ್ಲಲ್ಲಿ ಬ್ರಹ್ಮವಸ್ತು ಒಂದಿದೆ. ಗುರು ಸಾಕ್ಷಾತ್ ಪರಂ ಬ್ರಹ್ಮ. ಆ ಬ್ರಹ್ಮವಸ್ತುವೇ ನಿರ್ಗುಣನಾದಂತಹ ಅದು, ನಿರ್ಗುಣವಾದಂತಹ ಅದು ಬ್ರಹ್ಮನಾಗಿ ಪ್ರಪಂಚದ ಸೃಷ್ಟಿ, ವಿಷ್ಣುವಾಗಿ ಪ್ರಪಂಚದ ರಕ್ಷಣೆ ಮತ್ತು ಶಿವನಾಗಿ ಪ್ರಪಂಚದ ಲಯ, ಇದು ನಡೀತಾ ಇದೆ. ಇಲ್ಲಿ ಬ್ರಹ್ಮವಿದ್ಯಾಸ್ವರೂಪಿಣಿಯಾದಂತಹ ದೇವಿ ಸಾಕಾರವಾಗಿ ವರ್ಣಿಸಲ್ಪಟ್ಟಿದ್ದಾಳೆ. ದೇವಿ ಬೇರೆ ಅಲ್ಲ, ಬ್ರಹ್ಮ ಬೇರೆ ಅಲ್ಲ, ಬ್ರಹ್ಮಶಕ್ತಿಯೇ ದೇವಿ. ಇದನ್ನು ಅಲ್ಲಲ್ಲಿ ಭಗವತ್ಪಾದರು ಪ್ರತಿಪಾದಿಸಿದ್ದಾರೆ. ಶ್ರೀ ಶಂಕರ ಭಗವತ್ಪಾದರು ಅದ್ವೈತ ತತ್ವ ಪ್ರತಿಪಾದಕರು. ಈ ದೃಷ್ಟಿಯಿಂದ ನಾವು ಇಲ್ಲಿ ಮನನ ಮಾಡಬೇಕಾಗಿದೆ. ಇಲ್ಲಿ ನಖೈರ್ನಾಕಸ್ತ್ರೀಣಾಂ ಎಂಬ ಈ ಶ್ಲೋಕದಲ್ಲಿ ದೇವಿಯ ಪಾದ ಮಹಿಮೆಯ ವರ್ಣನೆ ಇದೆ. ದೇವಿಯ ಪಾದದ ಮಹಿಮೆ ಎಂಥದ್ದು ಎಂಬುದು ವರ್ಣಿತವಾಗಿದೆ. ಈ ಶ್ಲೋಕದ ಅನ್ವಯ ಹೀಗಿದೆ. ಹೇ ಚಂಡಿ, ಕಿಸಲಯ ಕರಾಗ್ರೇಣ ಸ್ವಸ್ಥೇಭ್ಯಃ ಏವ ಫಲಾನಿ ದದತಾಂ ದಿವ್ಯಾನಾಂ ತರೂಣಾಂ ದರಿದ್ರೇಭ್ಯಃ ಭದ್ರಾಂ ಶ್ರಿಯಂ ಅನಿಶಂ ಅನ್ಹಾಯ ಅಥವಾ ಅಹ್ನಾಯ ದದತೌ ತೇ ಚರಣೌ ನಾಕಸ್ತ್ರೀಣಾಂ ಕರಕಮಲಸಂಕೋಚ ಶಶಿಭಿಃ ನಖೈಃ ಹಸತಃ ಇವ.
ಒಟ್ಟಿನಲ್ಲಿ ಇದರ ಅರ್ಥ, ಹೇ ಚಂಡಿ, ದರಿದ್ರರಿಗೆ ಭದ್ರವಾದ ಐಶ್ವರ್ಯವನ್ನು ಯಾವಾಗಲೂ ಶೀಘ್ರವಾಗಿ ಕೊಡುವ ಮತ್ತು ದೇವಸ್ತ್ರೀಯರ ಕೈಗಳೆಂಬ ತಾವರೆಗಳನ್ನು ಮುಚ್ಚಿಸುವುದರಲ್ಲಿ ಚಂದ್ರನಂತಿರುವ ಉಗುರುಗಳಿಂದ ಕೂಡಿದ ನಿನ್ನ ಪಾದಗಳು ಸ್ವರ್ಗದಲ್ಲಿರುವ ದೇವತೆಗಳಿಗೆ ಫಲಗಳನ್ನು ತನ್ನ ಚಿಗುರುಗಳೆಂಬ ಕೈಗಳಿಂದ ಕೊಡುತ್ತಿರುವ ದೇವಲೋಕದ ಕಲ್ಪವೃಕ್ಷಗಳನ್ನು ಅಣಕಿಸುವಂತಿವೆ ಎಂಬುದು ಅರ್ಥ. ಇದಕ್ಕೆ ಶಬ್ದಾರ್ಥವನ್ನು ಕೂಡ ಹೀಗೆ ಹೇಳಬಹುದು. ಹೇ ಚಂಡಿ, ಹೇ ಚಂಡಿಕೆಯೇ, ಕಿಸಲಯ ಕರಾಗ್ರೇಣ ಚಿಗುರುಗಳೆಂಬ ತಮ್ಮ ಕೈತುದಿಯಿಂದ ಸ್ವಸ್ಥೇಭ್ಯ ಏವ ಸ್ವರ್ಗದಲ್ಲಿರುವವರಿಗೆ ಮಾತ್ರ ಫಲಾನಿ ಫಲಗಳನ್ನು ದದತಾಂ ಕೊಡುವ ದಿವ್ಯಾನಾಂ ತರೂಣಾಂ ದೇವಲೋಕದ ಕಲ್ಪವೃಕ್ಷಗಳನ್ನು ನೋಡಿ ದರಿದ್ರೇಭ್ಯ ಭದ್ರಾಂ ಶ್ರಿಯಂ ಬಡವರಿಗೆ ಸ್ಥಿರವಾದ ಸಂಪತ್ತನ್ನು ಅನಿಶಂ ಅನ್ಹಾಯ ದದತೌ ಯಾವಾಗಲೂ ಶೀಘ್ರವಾಗಿ ಕೊಡುತ್ತಿರುವ ತೇ ಚರಣವು ನಿನ್ನ ಎರಡು ಪಾದಗಳು ನಾಕಸ್ತ್ರೀಣಾಂ ದೇವಲೋಕಸ್ತ್ರೀಯರ ಕರಕಮಲ ಸಂಕೋಚ ಶಶಿಭಿ ಕೈಗಳೆಂಬ ಕಮಲಗಳನ್ನು ಮುದುಡಿಸುವ ಚಂದ್ರನಂತಿರುವ ನಖೈಹಿ ಉಗುರುಗಳಿಂದ ಹಸತಃ ಇವ ಅಪಹಾಸ್ಯ ಮಾಡುವಂತಿವೆ. ಇಲ್ಲಿ ಚಿಕ್ಕದಾಗಿ ಹೇಳಬೇಕು ಅಂದರೆ, ಹೇ ಚಂಡಿ, ತೇ ಚರಣವು ದಿವ್ಯಾನಾಂ ತರೂಣಾಂ ಶ್ರಿಯಂ ಹಸತಃ ಇವ. ಹೇ ಚಂಡಿಯೇ ದೇವಿ, ನಿನ್ನ ಪಾದಗಳು ದೇವಲೋಕದ ಕಲ್ಪವೃಕ್ಷಗಳನ್ನು ಅಣಕಿಸುವಂತಿವೆ. ಇದು ಹೇಳಬೇಕಾದದ್ದು. ದೇವಿಯ ಪಾದಗಳು ಎಂಥವು? ದೇವಿಯ ಪಾದಗಳು ದೇವಲೋಕದ ಕಲ್ಪವೃಕ್ಷಗಳನ್ನೂ ಅಣಕಿಸುತ್ತಿವೆ. ದೇವಲೋಕದ ಕಲ್ಪವೃಕ್ಷಗಳಿಗೆ ಎಂತಹ ಸಾಮರ್ಥ್ಯ ಇದೆ? ದೇವಲೋಕದ ಕಲ್ಪವೃಕ್ಷಗಳು ಕೇಳಿದ್ದನ್ನು ಕೊಡುತ್ತವೆ, ಆದರೆ ಕೇಳಿದಷ್ಟನ್ನೇ ಕೊಡುತ್ತವೆ. ಆದರೆ ದೇವಿಯ ಪಾದ ಶೀಘ್ರವಾಗಿ ಕೊಡ್ತದೆ, ದರಿದ್ರರಿಗೂ ಕೂಡ ಭದ್ರವಾದ ಐಶ್ವರ್ಯವನ್ನು ಕೊಡ್ತವೆ. ಭದ್ರವಾದ ಐಶ್ವರ್ಯ, ಭದ್ರಾಂ ದರಿದ್ರೇಭ್ಯೋ ಭದ್ರಾಂ ಶ್ರಿಯಂ. ಭದ್ರವಾದ ಐಶ್ವರ್ಯ ಯಾವುದು? ಐಶ್ವರ್ಯಗಳು ಅನೇಕ ವಿಧ. ಅದನ್ನು ನಾವು ಸಂಪತ್ತು, ಶ್ರೀ, ದೇವಿಯನ್ನು ಸ್ತೋತ್ರ ಮಾಡುವಾಗ ನಾವು ಹೇಳ್ತೇವೆ, ಸಿದ್ಧಲಕ್ಷ್ಮೀರ್ ಮೋಕ್ಷಲಕ್ಷ್ಮೀರ್ ಜಯಲಕ್ಷ್ಮೀ ಸರಸ್ವತಿ ಶ್ರೀರ್ಲಕ್ಷ್ಮೀರ್ ವರಲಕ್ಷ್ಮೀಶ್ಚ ಪ್ರಸನ್ನ ವರದಾಸ್ತುಮೇ. ಹೇ ದೇವಿ, ಬೇರೆ ಬೇರೆ ಸಂಪತ್ತುಗಳೇನಿದೆಯೋ, ಮೋಕ್ಷಲಕ್ಷ್ಮಿ, ಜಯಲಕ್ಷ್ಮಿ, ಜಯ ಸಂಪತ್ತು, ಮೋಕ್ಷ ಸಂಪತ್ತು, ಏನೇನು ಸಂಪತ್ತುಗಳಿವೆಯೋ ಇವುಗಳಿಗೆಲ್ಲ ಐಶ್ವರ್ಯ, ದೇವತಾ ಶಕ್ತಿ, ದೇವತಾ ವಿಭೂತಿ. ವಿಭೂತಿ ಅಂದರೆ ಸಂಪತ್ತು. ಶ್ರೀ ವಿಭೂತಿರ್ಭೂತಿರೈಶ್ವರ್ಯಂ ಎಂಬುದಾಗಿ ಅಮರಕೋಶಕಾರರು ಹೇಳಿದ್ದಾರೆ. ದರಿದ್ರರಿಗೂ ಕೂಡ ಭದ್ರವಾದಂತಹ ಸಂಪತ್ತನ್ನು ಯಾವಾಗಲೂ ಕೊಡುವಂತಹ, ಶೀಘ್ರವಾಗಿ ಕೊಡುವಂತಹ ದೇವಿ ದೇವಲೋಕದ ಕಲ್ಪವೃಕ್ಷಗಳನ್ನು ಅಣಕಿಸುವುದು ಸಹಜವೇ ಆಗಿದೆ. ಅಷ್ಟೇ ಅಲ್ಲ, ದೇವತಾ ಸ್ತ್ರೀಯರ ಕೈಗಳೆಂಬ ತಾವರೆಗಳನ್ನು ಮುಚ್ಚಿಸ್ತದೆ. ದೇವತಾ ಸ್ತ್ರೀಯರ ಊರ್ವಶಿಯೇ ಮೊದಲಾದಂತಹ ದೇವತಾ ಸ್ತ್ರೀಯರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ದೇವಿಯ ಪಾದಗಳಿಗೆ ಮಣಿತಾರೆ, ಕೈ ಮುಗಿತಾರೆ. ಇಂತಹ ಎಲ್ಲರಿಂದಲೂ ನಮಸ್ಕಾರವನ್ನು ಪಡೆಯುವಂತಹ, ಸ್ತುತಿಸಲ್ಪಡುವಂತಹ ದೇವಿ ಎಲ್ಲರ ಕೋರಿಕೆಗಳನ್ನು ಈಡೇರಿಸ್ತಾಳೆ. ಇದು ಈ ದೇವಿಯ ಪಾದಮಹಿಮೆಯ ವರ್ಣನೆ. ಪದ, ಪಾದ ಇದು ಜೀವನದ ಗುರಿ. ಜೀವನದ ಗುರಿಯನ್ನು ತಲುಪಲಿಕ್ಕೆ ಏನೇನು ಯಾವ್ಯಾವ ರೀತಿಯಲ್ಲಿ ಹೇಳಬೇಕೋ, ಸ್ತೋತ್ರದ ಮೂಲಕವೋ, ಪ್ರಕರಣ ಗ್ರಂಥಗಳ ಮೂಲಕವೋ, ಭಾಷ್ಯಗಳ ಮೂಲಕವೋ, ಅದನ್ನು ಯುಕ್ತಿಯುಕ್ತವಾಗಿ ತಿಳಿಸುವುದರ ಮೂಲಕ, ಪ್ರತಿಪಾದನೆ ಮಾಡುವುದರ ಮೂಲಕ ತತ್ವವನ್ನು ತಿಳಿಸಿಕೊಟ್ಟಿದ್ದಾರೆ ಶಂಕರ ಭಗವತ್ಪಾದರು. ಅದಕ್ಕಾಗಿ ಅವರನ್ನು ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ. ಶ್ರುತಿ ಅಂದರೆ ವೇದ, ಸ್ಮೃತಿಗಳು, ಪುರಾಣಗಳು, ಇತಿಹಾಸಗಳು, ಆಗಮಗಳು ಇವೇನೇನನ್ನು ನಿರೂಪಿಸುತ್ತವೋ ಅಂತಹ ಅವುಗಳಲ್ಲಿ ನಿರೂಪಿತವಾದಂತಹ ತತ್ವದರ್ಶನವನ್ನು ಯುಕ್ತಿಯುಕ್ತವಾಗಿ ಪ್ರತಿಪಾದಿಸಿದವರು ಜಗದ್ಗುರುಗಳು. ಅಷ್ಟೇ ಅಲ್ಲ, ವೇದ ನಮಗೆ ಪವಿತ್ರವಾದಂತಹ ಮೂಲ ಗ್ರಂಥ. ಆರ್ಷಂ ಧರ್ಮೋಪದೇಶಂಚ ಋಷಿಪ್ರಣೀತವಾದದ್ದು. ಅದರ ಸಾರವೇ ಉಪನಿಷತ್ತುಗಳು. ಉಪನಿಷತ್ತುಗಳು ಅಂದರೂ ವೇದವೇ, ವೇದದ ಒಂದು ಭಾಗ ವೇದಾಂತ. ನಾವೇದವೆನ್ಮನುತೆ ತಂ ಬೃಹಂತಂ ಅವೇದವಿತು ತಂ ಬೃಹಂತಂ ನ ಮನುತೆ.
ಆ ಬೃಹತ್ತಮವಾದಂತಹ ಮೂಲ ತತ್ವವನ್ನು ವೇದವನ್ನು ಓದದೇ ಇದ್ದವರು, ಶ್ರದ್ಧೆಯಲ್ಲಿ ಇಲ್ಲದೇ ಇದ್ದವರು ತಿಳಿಯಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಅಲ್ಲಲ್ಲಿ ನಾವು ವಿಚಾರವನ್ನು ನೋಡ್ತೇವೆ. ಹೀಗಾಗಿ ದೇವಿಯ ಪಾದಗಳಿಗೆ ಯಾರು ನಮಸ್ಕಾರ ಮಾಡ್ತಾರೋ ಅವರಿಗೆ ಸಕಲ ವಿಧವಾದಂತಹ ಸಂಪತ್ತು ಬರ್ತದೆ ಎಂಬುದರಲ್ಲಿ ಅನುಮಾನವೇ ಇಲ್ಲ. ದೇವಿಯ ಅನುಗ್ರಹಕ್ಕಾಗಿ ಬ್ರಹ್ಮನೇ ಮೊದಲಾದಂತಹ ಎಲ್ಲ ದೇವತೆಗಳು ವಿಶ್ವೇಶ್ವರೀಂ ಜಗದ್ಧಾತ್ರೀಂ ಸ್ಥಿತಿ ಸಂಹಾರಕಾರಿಣೀಂ ನಿದ್ರಾಂ ಭಗವತೀಂ ವಿಷ್ಣೋರತುಲಾಂ ತೇಜಸಃ ಪ್ರಭು ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ಇತ್ಯಾದಿ ಅಲ್ಲಲ್ಲಿ ಕೊಂಡಾಡಿದ್ದಾರೆ ದೇವತೆಗಳೆಲ್ಲರೂ ಸೇರಿ. ಶಕ್ರಾದಯ ಸುರಗಣ ನಿಹತೇತಿ ವೀರ್ಯೆ ಆಯಾ ಸಂದರ್ಭದಲ್ಲಿ ದೇವ್ಯಾಯಯ ತತಮಿದಂ ಜಗದಾತ್ಮಶಕ್ತಿಯ ಹೀಗೆ ದೇವಿಯನ್ನು ಕೊಂಡಾಡಿದ್ದಾರೆ. ಇಂತಹ ದೇವಿ.